S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
371J ಆರ್ಟಿಕಲ್ನಿಂದ ಕಲ್ಯಾಣ ಕರ್ನಾಟಕದಲ್ಲಿ ಶಿಕ್ಷಣದ ಕ್ರಾಂತಿ ಪ್ರಾರಂಭವಾಗಿದೆ: ಶಾಸಕ ಹಂಪನಗೌಡ ಬಾದರ್ಲಿ. ದೆಹಲಿ ಫಲಿತಾಂಶ ಎಎಪಿಯಿಂದ ದೂರ ಸರಿದ ಮಧ್ಯಮ ವರ್ಗ. ಶಾಲೆ ಕಾಂಪೌಂಡ್ ಮುಚ್ಚುವುದರಿಂದ ವಿದ್ಯಾರ್ಥಿಗಳಿಗೆ ತೊಂದರೆ, ಸಿಐಟಿಯು ಮುಖಂಡ ಶೇಖ್ ಖಾದ್ರಿ ಆಕ್ಷೇಪ. ದೆಹಲಿಯಲ್ಲಿ ಬಿಜೆಪಿ ದಿಗ್ವಿಜಯ, ಮಹಾತ್ಮ ಗಾಂಧಿ ವೃತ್ತದಲ್ಲಿ ಸಂಭ್ರಮಾಚರಣೆ. ಎಟಿಎಂನಲ್ಲಿರುವ ಹಣ ಕಳ್ಳತನ ಮಾಡಲು ಪ್ರಯತ್ನ, ಆರೋಪಿ ಬಂಧನ.
ವಾರ್ತೆಗಳ ವಿವರ. ಆರ್ಜಿಎಂ ಶಾಲೆಯ 50ನೇ ವರ್ಷದ ಸುವರ್ಣ ಮಹೋತ್ಸವ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು, ಎಸ್.ಎಂ. ಕೃಷ್ಣ ಅವಧಿಯಲ್ಲಿ ಡಾಕ್ಟರ್ ನಂಜುಂಡಪ್ಪ ಅವರ ನೇತೃತ್ವದಲ್ಲಿ ಸಮಿತಿ ರಚಿಸಿ 41 ಕ್ಷೇತ್ರಗಳಲ್ಲಿ ಸಂಚಾರ ಮಾಡಿ ಪ್ರತಿಯೊಂದು ಅಂಶವನ್ನು ಕೂಡ ಗಮನಿಸಿ ಸರ್ಕಾರಕ್ಕೆ ವರದಿ ಸಲ್ಲಿಸಿದ ಮೇಲೆ ಈ 41 ಕ್ಷೇತ್ರಗಳಲ್ಲಿ ಅತ್ಯಂತ ಹಿಂದುಳಿದ 21 ತಾಲೂಕುಗಳು ಹೈದರಾಬಾದ್ ಕರ್ನಾಟಕದಲ್ಲಿದ್ದವು. ಅದರಲ್ಲೂ ಎಲ್ಲ ರಂಗದಲ್ಲಿಯೂ ಅತ್ಯಂತ ಹಿಂದುಳಿದ ತಾಲೂಕು ಸಿಂಧನೂರಾಗಿತ್ತು. ಈ ಎಲ್ಲ ಆಧಾರವಾಗಿಟ್ಟುಕೊಂಡು 371J ಆರ್ಟಿಕಲ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕೊಟ್ಟ ಮೇಲೆ ಹೈದರಾಬಾದ್ ಕರ್ನಾಟಕದ ಭಾಗದಲ್ಲಿರುವ ಶಿಕ್ಷಣ ಕ್ರಾಂತಿಗೆ ಪ್ರಾರಂಭವಾಗಿದೆ ಎಂದು ಹಂಪನಗೌಡ ಬಾದರ್ಲಿ ಅವರು ಹೇಳಿದರು.
ನಗರದ ಆರ್ಜಿಎಂ ಶಾಲೆಯು 50 ವರ್ಷ ಪೂರೈಸಿದ ಹಿನ್ನೆಲೆ ಶಾಲೆಯ ಆವರಣದಲ್ಲಿ ಏರ್ಪಡಿಸಿದ್ದ ಸುವರ್ಣ ಮಹೋತ್ಸವದ ಅದ್ಧೂರಿ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದ ಅವರು, 1972ರಲ್ಲಿ ಅಂದಿನ ಹಿರಿಯರೆಲ್ಲ ಸೇರಿ ಶಿಕ್ಷಣ ಸಂಸ್ಥೆ ಹುಟ್ಟುಹಾಕಿ ಗುಣಮಟ್ಟದ ಶಿಕ್ಷಣದ ಜೊತೆಗೆ ದೇಶದ ಪರಂಪರೆ, ಸಂಸ್ಕೃತಿ, ಸ್ವಾಭಿಮಾನ ಉಳಿಸುವ ಜೊತೆಗೆ ಹೊಸ ತಂತ್ರಜ್ಞಾನಗಳ ವಿಷಯಗಳನ್ನು ಇಟ್ಟುಕೊಂಡು ಈ ಆರ್ಜಿಎಂ ಸಂಸ್ಥೆ ಕಟ್ಟಿ 50 ವರ್ಷಗಳ ಈ ಸುವರ್ಣ ಸಂಭ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೇವೆ. ಅಂದು ತಾಲೂಕಿನಲ್ಲಿ ಪ್ರಥಮ ಖಾಸಗಿ ಶಿಕ್ಷಣ ಸಂಸ್ಥೆಯಾಗಿ ಪ್ರಾರಂಭವಾಯಿತು. ಇಂದು ಸಾಕಷ್ಟು ಖಾಸಗಿ ಶಿಕ್ಷಣ ಸಂಸ್ಥೆಗಳಾಗಿವೆ. ಒಂದು ಕಾಲದಲ್ಲಿ ಶಿಕ್ಷಣವೆಂದರೆ ಉತ್ತರ ಕರ್ನಾಟಕದ ಧಾರವಾಡ ಇತ್ತು. ಇಂದಿನ ದಿನಗಳಲ್ಲಿ ಶಿಕ್ಷಣಕ್ಕೆ ಮಹತ್ವ ಕೊಟ್ಟು ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ತೆಗೆದು ಉತ್ತಮ ಶಿಕ್ಷಣ ನೀಡುವ ಪೈಪೋಟಿಗೆ ಬಿದ್ದಿರುವುದು ಒಳ್ಳೆಯ ಬೆಳವಣಿಗೆ. ಕಲಿಯುಗದ ಸಂದರ್ಭಕ್ಕೆ ಅನುಗುಣವಾಗಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಜ್ಞಾನ ಕೊಡುವ ಬಹಳಷ್ಟು ವಿದ್ಯಾಸಂಸ್ಥೆಗಳಿಂದ ಆಗುತ್ತಿದೆ ಎಂದರು. ನಂತರ ಮಾಜಿ ಸಂಸದ ಕೆ. ವಿರೂಪಾಕ್ಷಪ್ಪ, ವಿಧಾನ ಪರಿಷತ್ ಸದಸ್ಯರಾದ ಶಶೀಲ್ ಜಿ ನಮೋಸಿ, ಬಸನಗೌಡ ಬಾದರ್ಲಿ ಹಾಗೂ ಖ್ಯಾತ ವಾಗ್ಮಿಗಳು ಮತ್ತು human mind set coach Mahesh Mashal ಉಪನ್ಯಾಸ ನೀಡಿದರು. ಆರ್ಜಿಎಂ ಶಾಲೆಯ ವಿದ್ಯಾರ್ಥಿಗಳ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಚನ್ನನಗೌಡ ಆರ್ ಪಾಟೀಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಾಲೆಯ ಆವರಣವು ಹಳೆಯ ವಿದ್ಯಾರ್ಥಿಗಳು ಮತ್ತು ನಿವೃತ್ತಿ ಹೊಂದಿದ ಶಿಕ್ಷಕರ ದಂಡೇ ಸೇರಿತ್ತು. ಹಳೆಯ ನೆನಪುಗಳನ್ನು ನೆನೆಯುತ್ತಾ ಒಬ್ಬರಿಗೊಬ್ಬರು ಸೆಲ್ಫಿ ಫೋಟೋ ತೆಗೆದುಕೊಳ್ಳುತ್ತಾ ಸವಿರುಚಿಯ ಊಟ ಸವಿದರು.
ಈ ಸಂದರ್ಭದಲ್ಲಿ ಗದಗಿನ ಹೊಸಳ್ಳಿಯ ಶ್ರೀ ಬೂದೇಶ್ವರ ಸಂಸ್ಥಾನ ಮಠದ ಶ್ರೀ ಜಗದ್ಗುರು ಬೂದೇಶ್ವರ ಸಂಸ್ಥಾನದ ಶ್ರೀಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಶಾಲೆಯ ಕಾರ್ಯದರ್ಶಿ ಆರ್ ಪದ್ಮನಾಭ್, ಖಜಾಂಚಿ ನಾಗರಾಜ್ ವೈ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಆಡಳಿತ ಮಂಡಳಿ ಮತ್ತು ವಿದ್ಯಾರ್ಥಿ ಸಮೂಹ ಅಚ್ಚುಕಟ್ಟಾದ ಕಾರ್ಯಕ್ರಮದಲ್ಲಿ ಕಾರ್ಯನಿರ್ವಹಣೆಯಲ್ಲಿ ತೊಡಗಿದ್ದರು.
ಹಳೆಯ ಸಂಸ್ಥೆ ಕೇವಲ 10 ವರ್ಷಗಳಲ್ಲಿ ಸಿಂಧನೂರು ತಾಲೂಕಿನಲ್ಲಿ ಸಂಸ್ಥೆಗಳು ಹುಟ್ಟಿ ರಾಜ್ಯ ಮಟ್ಟದಲ್ಲಿ ಬೆಳವಣಿಗೆ ಆಗಿದ್ದಾವೆ. 50 ವರ್ಷಗಳ ಇತಿಹಾಸ ಇರತಕ್ಕಂಥ ಈ ಸಂಸ್ಥೆ ಇವರೆಲ್ಲರೂ ಮನಸ್ಸು ಮಾಡಿದರೆ 10 ವರ್ಷದಲ್ಲಿ ಒಳ್ಳೆ ಉತ್ತಮವಾದ ಮಾದರಿಯ ಸಂಸ್ಥೆಯನ್ನಾಗಿ ಮಾಡೋದಕ್ಕೆ ಅವಕಾಶ ಇದೆ. ಆ ಅವಕಾಶವನ್ನು ಡಾಕ್ಟರ್ ಚನ್ನನಗೌಡರು ಉಪಯೋಗ ಮಾಡಿಕೊಳ್ಬೇಕು ಮತ್ತು ಆಡಳಿತ ಉಪಯೋಗ ಮಾಡಿಕೊಳ್ಬೇಕು ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳುವುದರ ಜೊತೆಗೆ ಇವತ್ತು ಹಳೆಯ ವಿದ್ಯಾರ್ಥಿಗಳ ಒಕ್ಕೂಟ ಮಾಡಿದರೆ ಬಹಳ ಸಂತೋಷ. ಸುಮಾರು ನನ್ನ ಲೆಕ್ಕಕ್ಕೆ ಒಂದು 25,000ರಿಂದ 30,000 ಜನ ವಿದ್ಯಾರ್ಥಿಗಳು ಇಲ್ಲಿ ಓದಿರ್ಬೋದು 25 ವರ್ಷಗಳ ಅವಧಿಯಲ್ಲಿ. ಅವರೆಲ್ಲರ ಒಂದು ಸ್ಥಿತಿಗತಿ, ಪರಿಚಯ, ಯಾವ್ಯಾವ ಸ್ಥಾನದಲ್ಲಿದ್ದಾರೆ, ಅವರೆಲ್ಲರ ಹಿಸ್ಟ್ರಿಯನ್ನು ಒಂದು ಕಂಪ್ಯೂಟರ್ನಲ್ಲಿ ಫೀಡ್ ಮಾಡಿಸಿ ವರ್ಷದಲ್ಲಿ ಒಂದು ಸಲ ಕಾರ್ಯಕ್ರಮ ಇದ್ದರೆ ನಿಲ್ಲಕ್ಕರೆ ಒಂದು ಡೇಟ್ ಕೊಟ್ಟು ಹಳೆ ವಿದ್ಯಾರ್ಥಿಗಳನ್ನು ಒಂದು ಕಡೆ ಎಲ್ಲರನ್ನ ಸೇರಿಸಿ ಆವರಣದಲ್ಲಿ ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಈ ಸಂಸ್ಥೆಯಿಂದ ಏನು ಕೊಡುಗೆ ಕೊಡಬೇಕು ಎಂಬ ಚಿಂತನೆ ಮಾಡಿ ನಿರ್ಧಾರಗಳನ್ನು ಮಾಡತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ರಿ. ಅದಕ್ಕೆ ಆಡಳಿತ ಮಂಡಳಿಯವರು ಸಹಕಾರ ತಗೊಳ್ರಿ ಮತ್ತು ಸಿಂಧನೂರು ಪಟ್ಟಣದಲ್ಲಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳ, ನಾಗರಿಕರ ಸಹಾಯ ಸಹಕಾರವನ್ನು ಪಡ್ಕೊಂಡು ಒಂದು ಮಾದರಿಯ ಸಂಸ್ಥೆಯನ್ನಾಗಿ ಬೆಳೆಸ್ರಿ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಒಬ್ಬ ಶಾಸಕನಾಗಿ ಈ ಸಂಸ್ಥೆಗೆ ಏನೇನು ಸಹಾಯ ಸಹಕಾರ ಕೊಡಬೇಕು, ಸಂಪೂರ್ಣವಾದ ಸಹಾಯ ಸಹಕಾರವನ್ನ ನಾನು ನೀಡ್ತೀನಿ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಶೋಭೆ ತಂದಿದ್ದಕ್ಕೆ ತಮಗೂ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಮತ್ತು ಪೂಜ್ಯರ ಪಾದಗಳಿಗೆ ನಮಸ್ಕರಿಸಿ ನನ್ನ ಮಾತು ವಿರಾಮ ನೀಡುತ್ತೇನೆ. ನಮಸ್ಕಾರ.
ಸತತ 2 ಚುನಾವಣೆಗಳಲ್ಲಿ ಎಎಪಿಗೆ ಶಕ್ತಿ ತುಂಬಿ ನಿರೀಕ್ಷೆಗಿಂತ ಹೆಚ್ಚು ಸ್ಥಾನ ತರುವಲ್ಲಿ ಬೆಂಬಲಿಸಿದ್ದ ಮಧ್ಯಮ ವರ್ಗ ಈ ಬಾರಿ ಬಿಜೆಪಿ ಪಕ್ಷವನ್ನು ಬೆಂಬಲಿಸಿದ ಕಾರಣ ಬಿಜೆಪಿ ಈ ಬಾರಿ ದೆಹಲಿ ಗದ್ದುಗೆ ಏರಿದೆ.
ಕೇಂದ್ರದಲ್ಲಿ ಸರ್ಕಾರ ಇದ್ದು ಸತತ 2 ಸೋಲು ಕಂಡ ಬಿಜೆಪಿ ಪಕ್ಷ ಈ ಬಾರಿ ದೆಹಲಿಯಲ್ಲಿ ಸರ್ಕಾರ ಹಿಡಿಯಲೇಬೇಕು ಎಂದು ತನ್ನೆಲ್ಲ ತಂತ್ರಗಳನ್ನು ಬಳಸಿದೆ. ದೆಹಲಿಯಲ್ಲಿ ಹೆಚ್ಚಾಗಿರುವ ಮಧ್ಯಮ ವರ್ಗದ ಮತದಾರರನ್ನು ಬಿಜೆಪಿಯತ್ತ ಸೆಳೆಯಲು ಕೇಂದ್ರ ಬಜೆಟ್ನಲ್ಲಿ 12 ಲಕ್ಷದವರೆಗೆ ಆದಾಯ ತೆರಿಗೆ ವಿನಾಯಿತಿ ಘೋಷಣೆ, ನೌಕರರ ಸಂಬಳ ಹೆಚ್ಚಳ ಮಾಡಿದ್ದು ಮತ್ತು ಮತದಾರರ ಪಟ್ಟಿಯಲ್ಲಿ ವ್ಯವಸ್ಥಿತವಾಗಿ ಮತದಾರರ ಸೇರ್ಪಡೆ, ರೇವಡಿ ವಿರೋಧಿಸುತ್ತಾ ರೇವಡಿ ಘೋಷಿಸಿದ್ದು ಇವು ಗೆಲುವಿಗೆ ಕಾರಣ. ಹಾಗೂ ಎಲ್ಜಿ ಹಾಗೂ ದೆಹಲಿ ಸಿಎಂ ಕಚೇರಿ ನಡುವಿನ ಮುಸುಕಿನ ಗುದ್ದಾಟ, ಭ್ರಷ್ಟಾಚಾರ ಕುರಿತು ಮಾತನಾಡುತ್ತಾ ಅಬಕಾರಿ ಹಗರಣ ಮತ್ತು ಶೀಶಮಹಲದ ಹೈಫೈದಲ್ಲಿ ಎಎಪಿ ಭಾಗಿಯಾದ ವಿಚಾರ ಹಾಗೂ ಕಾಂಗ್ರೆಸ್ ಪಕ್ಷ ಸ್ವತಂತ್ರವಾಗಿ ಸ್ಪರ್ಧಿಸಿ ತನ್ನ ಇಂಡಿಯಾ ಮೈತ್ರಿ ಪಕ್ಷ ಎಎಪಿಯನ್ನು ಟೀಕಿಸಿದ್ದು ಮಧ್ಯಮ ವರ್ಗದ ಮತದಾರರ ಕಾಂಗ್ರೆಸ್ ಮತ್ತು ಎಎಪಿಯಿಂದ ದೂರ ಸರಿಯಲು ಕಾರಣ ಎನ್ನುವುದು ಚುನಾವಣಾ ವಿಶ್ಲೇಷಕರ ಅಭಿಪ್ರಾಯ. ಹೇಗಾದರೂ ಸರಿ ಈ ಬಾರಿ ದೆಹಲಿ ಗದ್ದುಗೆ ಹಿಡಿಯಬೇಕೆಂಬ ಬಿಜೆಪಿಯ ಸ್ಟ್ರಾಟಜಿ ವರ್ಕೌಟ್ ಆಗಿ ದೆಹಲಿಯ ಗದ್ದುಗೆ ಹಿಡಿಯಬೇಕೆಂಬುದು ಯಶಸ್ವಿಯಾಗಿದೆ.
नमस्कार। आज दिल्ली के चुनाव के नतीजे आए हैं और जनता का जो भी निर्णय है, जनता का जो भी फैसला है, उसे हम पूरी विनम्रता के साथ स्वीकार करते हैं। जनता का निर्णय सर माथे पर। मैं भारतीय जनता पार्टी को इस जीत के लिए बहुत बहुत बधाई देता हूं और मैं उम्मीद करता हूं कि जिस उम्मीद के साथ और जिस आशा के साथ लोगों ने उनको बहुमत दिया है, वो उन सभी उम्मीदों और आशाओं पे पूरा उतरेंगे। हमने पिछले 10 साल में जनता ने जो मौका दिया हमें, उन 10 सालों में हमने बहुत सारे काम किए। शिक्षा के क्षेत्र में, स्वास्थ्य के क्षेत्र में, पानी के क्षेत्र में, बिजली के क्षेत्र में और भी अलग अलग तरीके से लोगों को राहत पहुंचाने की कोशिश की उनकी ज़िंदगी में, और दिल्ली के इंफ्रास्ट्रक्चर को भी हमने सुधारने की कोशिश की। अब जो जनता ने हमें निर्णय दिया है, हम न केवल एक कंस्ट्रक्टिव ऑपोजिशन का रोल निभाएंगे, बल्कि हम समाज सेवा, जनता के सुख दुख में काम आना, व्यक्तिगत तौर पे जिसको भी जो ज़रूरत होगी, हम लोगों के सुख दुख में हमेशा काम आएंगे, क्योंकि हम राजनीति में कोई सत्ता के लिए नहीं आए। हम राजनीति को एक ज़रिया मानते हैं जिसके ज़रिए जनता की सेवा की जा सके, जिसके ज़रिए लोगों के सुख दुख में काम आया जा सके। वो काम हम करते रहेंगे और हमें आगे भी इसी तरह से जनता के सुख दुख में काम आना है। मैं आम आदमी पार्टी के सभी कार्यकर्ताओं को बहुत बहुत बधाई देना चाहता हूँ। वो बहुत शानदार चुनाव लड़े, बहुत मेहनत की, उन्होंने बहुत कुछ सहा इस पूरे चुनाव के दौरान। उन्होंने बहुत शानदार चुनाव लड़ा। इसके लिए मैं उन सबको, सभी कार्यकर्ताओं को बहुत बहुत बधाई देना चाहता हूँ। नमस्कार।
ನಗರದ ಪಿಡೋಡಿ ಕ್ಯಾಂಪಿನಲ್ಲಿರುವ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಪಕ್ಕದಲ್ಲಿ ನೂತನ ಕೊಠಡಿ ಹೆಸರಿನಲ್ಲಿ ಕಾಲೇಜಿನ ಗೇಟ್ ಮುಚ್ಚಿಸುತ್ತಿರುವುದನ್ನು ಸಿಐಟಿ ಮುಖಂಡರಾದ ಶೇಖ್ ಖಾದ್ರಿ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ವಿದ್ಯಾರ್ಥಿನಿಯರ ಅನುಕೂಲಕ್ಕಾಗಿ, ಶೈಕ್ಷಣಿಕ ಅಭಿವೃದ್ಧಿಗಾಗಿ ಸರ್ಕಾರ ಮಾಡುವ ಎಲ್ಲ ಕೆಲಸಗಳಿಗೆ ಸ್ವಾಗತ. ಆದರೆ ನೂತನ ಕೊಠಡಿ ಹೆಸರಿನಲ್ಲಿ ಶಾಲೆಯ ಕಾಂಪೌಂಡ್ ಮುಚ್ಚುತ್ತಿರುವುದು ವಿದ್ಯಾರ್ಥಿನಿಯರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಯಾವುದೇ ಅನುಕೂಲ ಇಲ್ಲ. ಶಾಲೆಯ ಮುಖ್ಯ ದ್ವಾರ ರಾಜ್ಯ ಹೆದ್ದಾರಿಯಲ್ಲಿದ್ದು, ಅಭಿವೃದ್ಧಿ ಹೆಸರಿನಲ್ಲಿ ಹೆದ್ದಾರಿಯ ಹಿಂಭಾಗದಲ್ಲಿರುವ ಕಾಲೇಜಿನ ಕಾಂಪೌಂಡ್ ಮುಚ್ಚುವುದರಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ಪ್ರಯೋಜನವಿಲ್ಲ ಎಂದರು.
ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್, ಬಾಲಕರ ಪ್ರೌಢಶಾಲೆ ಮತ್ತು ಬೇರೆ ಬೇರೆ ಹಾಸ್ಟೆಲ್ಗಳು, ಸುಮಾರು ಶಿಕ್ಷಣ ಸಂಸ್ಥೆಗಳಿದ್ದಾವೆ. ಆದರೆ ಇತ್ತೀಚೆಗೆ ಇಲ್ಲಿ ಒಂದು ಬಾಲಕಿಯರ ಬೋಧನಾಲಯ ಅಂಥೇಳಿ ಒಂದು ಕಟ್ಟಡ ಕೆಲಸ ಪ್ರಾರಂಭ ಆಗ್ಯದ. ಸಮಸ್ಯೆ ಆಗಿರೋದೇನೆಂದರೆ ಕಟ್ಟಡದ ಅವಶ್ಯಕತೆ ಅದ ಮತ್ತು ಇಲ್ಲಿ ಶಿಕ್ಷಣ ಸಂಸ್ಥೆಗಳ ಕಟ್ಟಡಗಳ ಆಗಬೇಕು. ಆದರೆ ಇಲ್ಲಿ ಒಂದು ರಾಜ್ಯ ಹೆದ್ದಾರಿ, ರಾಯಚೂರು ಟು ಸಿಂಧನೂರು ಒಂದು ರಾಜ್ಯ ಹೆದ್ದಾರಿಗೆ ಒಂದು ಮುಖ್ಯ ದ್ವಾರ ಅದ. ಎರಡನೆಯದು ದಕ್ಷಿಣಕ್ಕೆ ಒಂದು ಹೆಗಡೆ ಫಾರ್ಮ್ಗೆ ಹೋಗುವಂಥ ದಾರಿ ಅದ, ಅಲ್ಲಿ ಒಂದು ದೊಡ್ಡ ಗೇಟ್ ಅದ. ಇವು ಎರಡೂ ಗೇಟುಗಳು ಇಲ್ಲಿ ಯಾವುದೇ ಕಾರ್ಯಕ್ರಮ ನಡೆದಾಗ ಅಥವಾ ಇಲ್ಲಿಯ ವಿದ್ಯಾರ್ಥಿಗಳು ಒಂದೇ ಸಲ ಹೊರಗಡೆ ಹೋಗಬೇಕಾಗಿತ್ತಂದರೆ ಭಾಳ ಸುರಕ್ಷಿತವಾಗಿರುವಂತಹ ಗೇಟ್ ಅಂತೇಳಿದರೆ ಈ ಹೆಗಡೆ ಫಾರ್ಮ್ಗೆ ಹೋಗಿರುವಂಥ ರಸ್ತೆ ಗೇಟ್ ಏನದ ಅದು ಭಾಳ ಸುರಕ್ಷಿತವಾಗಿರುವಂತಹ ಗೇಟ್ ಆಗ್ಯದ. ಆದರೆ ಈಗಾಗಲೇ ಇರುವಂತಹ ಗೇಟ್ ಏನದ ಅದು ಮತ್ತು ಇದು ಎರಡೂ ಇದ್ದರೆ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ ಮತ್ತು ಯಾವುದೇ ಕಾರ್ಯಕ್ರಮ ನಡೆದರೆ ಸರಾಗವಾಗಿ ಸುರಕ್ಷಿತವಾಗಿ ಹೋಗೋದಕ್ಕೆ ಅನುಕೂಲ ಆಗ್ತದೆ. ಆ ಗೇಟಿಂದ ಭಾಳ ಅವಶ್ಯಕತೆ ಅದ. ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಇದನ್ನು ಗಮನ ಹರಿಸಿ ಈಗಾಗಲೇ ಏನು ಕೆಲಸ ಪ್ರಾರಂಭ ಆಗ್ಯದ ಅದು ನಿಲ್ಲಿಸಬೇಕು. ಮತ್ತು ಅಲ್ಲಿ ಆ ಗೇಟಿನ ವ್ಯವಸ್ಥೆ ಮಾಡಿಕೊಂಡು ಇನ್ನೂ ಬೇಕಾದಷ್ಟು ಸರ್ಕಾರದ ಜಾಗ ಅದ, ಜಾಗನೇ ಇಲ್ಲ, ಇಲ್ಲಿ ಕಟ್ಟಡ ಕಟ್ಟೋದಕ್ಕೆ ಸಮಸ್ಯೆ ಆಗ್ತದ ಅಂತೇಳಿದರೆ ಬೇಕಾದ್ರೆ ಆ ಗೇಟ್ ಕ್ಲೋಸ್ ಮಾಡ್ಬೋದು. ಅದಕ್ಕೆ ಸರ್ಕಾರದ ಅಧಿಕಾರಿಗಳು ಸಂಬಂಧಪಟ್ಟವರು ತಕ್ಷಣ ಈ ಕೆಲಸವನ್ನು ನಿಲ್ಲಿಸಿ.
27 ವರ್ಷಗಳ ಬಳಿಕ ದೆಹಲಿಯಲ್ಲಿ ಅರಳಿದ ಕಮಲ. ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದ ಕೇಂದ್ರ ಸರ್ಕಾರ ವಿಕಸಿತ ಭಾರತ ಸಂಕಲ್ಪಕ್ಕೆ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಅದ್ಭುತ ಜಯಭೇರಿಗೆ ಕಾರಣ ಎಂದು ಪಿಕಾರ್ಡ್ ಬ್ಯಾಂಕ್ನ ಅಧ್ಯಕ್ಷರಾದ ಎಂ ದೊಡ್ಡ ಬಸವರಾಜ್ ಅವರು ಹೇಳಿದರು.
ಇಂದು ನಗರದ ಗಾಂಧಿ ವೃತ್ತದಲ್ಲಿ ದೆಹಲಿಯಲ್ಲಿ ಬಿಜೆಪಿ ಜಯಭೇರಿ ಸಾಧಿಸಿದ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಸಿಂಧನೂರು ಮಂಡಲದ ವತಿಯಿಂದ ಪಟಾಕಿ ಸಿಡಿಸಿ ಪರಸ್ಪರ ಸಿಹಿ ತಿನಿಸಿ ವಿಜಯೋತ್ಸವವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮುಖಂಡರಾದ ಕೆ ರಾಜಶೇಖರ್, ರಾಜೇಶ್ ಹಿರೇಮಠ್, ಮಧ್ವರಾಜ್ ಆಚಾರ್ಯ, ಸಿದ್ದರಾಮೇಶ ಮನ್ನಾಪುರ್, ನಿರ್ಪಾದಪ್ಪ ಜೋಳದರಾಶಿ, ಗ್ರಾಮೀಣ ಮಂಡಲ ಅಧ್ಯಕ್ಷರಾದ ಯಂಕೋಬ ನಾಯಕ್ ರಾಮತ್ನಾಳ್, ನಗರ ಮಂಡಲ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಜೀನೂರ್ ಹಾಗೂ ವಿವಿಧ ಮೋರ್ಚಾಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಕಾರ್ಯಕರ್ತರು, ಬಂಧುಗಳು ಉಪಸ್ಥಿತರಿದ್ದರು.
ಕೇಜ್ರಿವಾಲ್ ಅವರ 11 ವರ್ಷದ ಆಡಳಿತಕ್ಕೆ ಜಲಾಂಜಲಿ ಇಟ್ಟು ಭಾರತೀಯ ಜನತಾ ಪಕ್ಷದ ನರೇಂದ್ರ ಮೋದಿಜಿಯವರ ನೇತೃತ್ವದ ಮೂರನೇ ಅವಧಿಯ ದಕ್ಷ ಒಂದು ಆಡಳಿತದ ಒಂದು ಕಾರ್ಯವನ್ನು ಮೆಚ್ಚಿಕೊಂಡು ಭಾರತೀಯ ಜನತಾ ಪಕ್ಷಕ್ಕೆ ಸುಮಾರು 27 ವರ್ಷಗಳ ನಂತರ ನಮಗೆ ಅಧಿಕಾರವನ್ನ 48 ಶಾಸಕ ಸ್ಥಾನವನ್ನ ತುಂಬಿಕೊಡುವುದರ ಮೂಲಕ ಒಂದು ನಮಗೆ ಹಬ್ಬದ ವಾತಾವರಣ ಇವತ್ತು ಮಾಡಿದ್ದಾರೆ. ಅದಕ್ಕಾಗಿ ನಾವು ಭಾರತದ ಜನತೆಯನ್ನ, ಮತದಾರರನ್ನ, ಮುಖ್ಯವಾಗಿ ದೆಹಲಿಯ ಮತದಾರರನ್ನ ನಾವು ಈ ಸಂದರ್ಭದಲ್ಲಿ ಅಭಿನಂದಿಸುತ್ತಾ.
ನಗರದ ಪಿಡಬ್ಲ್ಯೂಡಿ ಕ್ಯಾಂಪಿನಲ್ಲಿರುವ ಎಸ್ಬಿಐ ಬ್ಯಾಂಕಿನ ಎಟಿಎಂ ಒಳಗೆ ಹೋಗಿ ಹಣ ಕಳ್ಳತನ ಮಾಡಲು ಪ್ರಯತ್ನ ಮಾಡಿದ ಆರೋಪಿಯನ್ನು ಪೊಲೀಸರು ದಸ್ತಗಿರಿ ಮಾಡಿ ಕೇಸ್ ದಾಖಲಿಸಿದ್ದಾರೆ.
ಎಟಿಎಂ ಒಳಗೆ ಹೋಗಿ ಕೀಲಿ ಹಾಕಿ ಎಟಿಎಂ ಫೈಬರ್ ಡೋರ್ ತೆಗೆದು ಹಣ ಕಳ್ಳತನ ಮಾಡಲು ಪ್ರಯತ್ನಿಸಿದ ಆರೋಪಿ ನಾಗರಾಜ್ ಅಲಿಯಾಸ್ ನಾಗ್ಯಾನನ್ನು ನಗರ ಪೊಲೀಸ್ ಠಾಣೆಯ ಪಿಐ ದುರ್ಗಪ್ಪ, ಪಿಎಸ್ಐ ಬಸವರಾಜ್ ಅವರ ನೇತೃತ್ವದಲ್ಲಿ ಪಿಸಿಗಳಾದ ಸಿದ್ದಪ್ಪ, ಶರಣಬಸವ, ಶಿವರಾಜ್, ಶರಣಪ್ಪ ರೆಡ್ಡಿ, ಆದಯ್ಯ, ಖಲೀಲ್ ಇವರ ತಂಡದ ವಿಶೇಷ ಪ್ರಯತ್ನದಿಂದಾಗಿ ಆರೋಪಿಯನ್ನು ಬಂಧಿಸಲಾಗಿ ಕೇಸು ದಾಖಲಿಸಲಾಗಿದೆ. ಸದರಿ ಕಳ್ಳತನ ಪ್ರಕರಣವನ್ನು ಭೇದಿಸಿದ ತಂಡಕ್ಕೆ ರಾಯಚೂರು ಎಸ್ಪಿ ಮತ್ತು ಹೆಚ್ಚುವರಿ ಎಸ್ಪಿ ಅವರು ಶ್ಲಾಘನೆ ವ್ಯಕ್ತಪಡಿಸಿ ಬಹುಮಾನ ಘೋಷಣೆ ಮಾಡಿದ್ದಾರೆ.
ಫೆಬ್ರವರಿ 10ರಂದು ನಡೆಯುವ ರೈತ ಹಾಗೂ ಕೂಲಿಕಾರ ಸಂಘದ ಹೋರಾಟಕ್ಕೆ ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ಕರ್ನಾಟಕ ರಾಜ್ಯ ಸಮಿತಿ ಬೆಂಬಲಿಸುತ್ತದೆ ಎಂದು ರಾಜ್ಯ ಕಾರ್ಯದರ್ಶಿ ಡಾಕ್ಟರ್ ಕೆ ಪ್ರಕಾಶ್ ತಿಳಿಸಿದ್ದಾರೆ.
ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘಗಳ ನೇತೃತ್ವದಲ್ಲಿ ಫೆಬ್ರವರಿ 10, 2025ರಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿರುವ ಬೃಹತ್ ರೈತ ಕೃಷಿ ಕೂಲಿಕಾರರ ಅಹೋರಾತ್ರಿ ಧರಣಿಯು ಬಗರ್ ಹುಕುಂ ಅರಣ್ಯ ಸಾಗುವಳಿ, ರೈತ ಕೂಲಿಕಾರರ ಹಕ್ಕು ರಕ್ಷಣೆಗಾಗಿ, ಬಲವಂತದ ಭೂ ಸ್ವಾಧೀನದ ವಿರುದ್ಧ ರೈತ ವಿರೋಧಿ ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿ ರದ್ದತಿಗಾಗಿ, ಬಡವರ ಮನೆ ನಿವೇಶನಕ್ಕಾಗಿ, ಸಾಲ ಮನ್ನಾ ಹಾಗೂ ಕನಿಷ್ಠ ಬೆಂಬಲ ಬೆಲೆ ಶಾಸನಕ್ಕಾಗಿ ಹಾಗೂ ರೈತ ವಿರೋಧಿ ಕೇಂದ್ರ ಬಜೆಟ್ ವಿರೋಧಿಸಿ ಮತ್ತು ಇತರೆ ಬೇಡಿಕೆಗಳಿಗಾಗಿ ಹೋರಾಟ ನಡೆಸುತ್ತಿದ್ದು, ಈ ಹೋರಾಟಕ್ಕೆ ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ಕರ್ನಾಟಕ ರಾಜ್ಯ ಸಮಿತಿಯು ಬೆಂಬಲಿಸುತ್ತದೆ ಎಂದು ರಾಜ್ಯ ಕಾರ್ಯದರ್ಶಿ ಡಾಕ್ಟರ್ ಕೆ ಪ್ರಕಾಶ್ ತಿಳಿಸಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
371J ಆರ್ಟಿಕಲ್ನಿಂದ ಕಲ್ಯಾಣ ಕರ್ನಾಟಕದಲ್ಲಿ ಶಿಕ್ಷಣದ ಕ್ರಾಂತಿ ಪ್ರಾರಂಭವಾಗಿದೆ, ಶಾಸಕ ಹಂಪನಗೌಡ ಬಾದರ್ಲಿ. ದೆಹಲಿ ಫಲಿತಾಂಶ ಎಎಪಿಯಿಂದ ದೂರ ಸರಿದ ಮಧ್ಯಮ ವರ್ಗ. ಶಾಲೆ ಕಾಂಪೌಂಡ್ ಮುಚ್ಚುವುದರಿಂದ ವಿದ್ಯಾರ್ಥಿಗಳಿಗೆ ತೊಂದರೆ, ಸಿಐಟಿಯು ಮುಖಂಡ ಶೇಖ್ ಖಾದ್ರಿ ಆಕ್ಷೇಪ. ದೆಹಲಿಯಲ್ಲಿ ಬಿಜೆಪಿ ದಿಗ್ವಿಜಯ, ಮಹಾತ್ಮ ಗಾಂಧಿ ವೃತ್ತದಲ್ಲಿ ಸಂಭ್ರಮಾಚರಣೆ. ಎಟಿಎಂನಲ್ಲಿರುವ ಹಣ ಕಳ್ಳತನ ಮಾಡಲು ಪ್ರಯತ್ನ, ಆರೋಪಿ ಬಂಧನ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.